Hi hello, welcome back to Lakshmi Lokesh YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಗೈಸ್. ಋತ್ವಿಕ್ನ ಆ್ಯಕ್ಚುಲಿ ಮಲಗಿಸಿದ್ದೀನಿ. ಸೊ ಬೆಳಗ್ಗೆ ಪಾತ್ರೆ ಎಲ್ಲ ತೊಳೆದಿಟ್ಟು ಹೋಗಿರೋದು ಹಂಗೆ ಇದೆ. ಅದನ್ನು ಈಗ ಪಾಪು ಎದ್ದೊಳೋಷ್ಟರಲ್ಲಿ ಸಾಂಬಾರು ಮಾಡಿ ಇಟ್ಬಿಟ್ಟಿದ್ದೆ ಇವತ್ತು ಬೆಳಗ್ಗೆನೇ ಆ್ಯಕ್ಚುಲಿ. ಸೊ ಅನ್ನ ಮಾಡಬೇಕು, ಯಾಕೆಂತ ಹೇಳಿದ್ರೆ ಪಾಪುಗೆ ತಿನ್ಸೋಕ್ಕೆ ಬಿಸಿ ಅನ್ನನೇ ಬೇಕಲ್ಲ. ಸೊ ಹಾಗಾಗಿ ಸಾಂಬಾರು ಮಾಡಿ ಇಟ್ಟಿದ್ದೀನಿ ಬೆಳಗ್ಗೆ. ಇನ್ನು ಏನಿದ್ರೂ ಅನ್ನ ಮಾಡ್ಕೋಬೇಕು. ಹಾಗೆ ಇವತ್ತು ಬೆಳಗ್ಗೆ ಎಲ್ಲ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಹಂಗೆ ನೀರಿದೆ. ಸೊ ಪಾತ್ರೆ ಕೂಡ ಎತ್ತಿಟ್ಕೊಂಡೆ ಕೆಲಸ ಮಾಡಿಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಷ್ಟು ಕೆಲಸ ಮಾಡ್ತಾಯಿದ್ರು ಮನೇಲಿ ಕೆಲಸನೇ ಸಾಗಲ್ಲ. ಸೊ ಎಲ್ಲರೂ ಈಗ ಯಾರ್ಯಾರು ಅಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಯಾರಾದರೂ ಒಬ್ಬರು ಸಪೋರ್ಟಿಂಗ್ ಇದ್ದಾರೆ ಅಂತ ಹೇಳಿದ್ರೆ ಅದು ಈಸಿ ಆಗಿಬಿಡುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಥರ ಮಲಗಿದ್ದಾಗ ಅಲ್ಲೊಂದು ಕಣ್ಣು ಇಲ್ಲೊಂದು ಕಣ್ಣು ಹಿಂಗಿರಬೇಕು. ಯಾ ಎಲ್ಲಿ ಎದ್ದು ಬಿಡ್ತಾನೋ ಅನ್ನೋ ಟೆನ್ಷನ್ ಕೂಡ ಇರುತ್ತೆ. ಹಾಗೆ ಅವನ್ನ ನೋಡಿಕೊಂಡೆ ಕೆಲಸನೂ ಕೂಡ ಮಾಡ್ಕೊತಾ ಇದ್ದೀನಿ. ಅಂತ ಹೇಳಿದ್ರೆ ಅವನ್ನ ಇಟ್ಕೊಂಡ್ರೆ ಅಂತೂ ತುಂಬ ರಿಸ್ಕು, ಕೆಲಸ ಮಾಡೋಕ್ಕೆ ಆಗಲ್ಲ. ಸೊ ಯಾರಾದರೂ ಎತ್ಕೊಂಡ್ಬಿಟ್ರೆ ಸಾಕಪ್ಪ ಮಕ್ಕಳನ್ನ, ಏನಾದರೂ ಕೆಲಸ ಮಾಡ್ಕೊಂಬಿಡೋಣ ಅನ್ನೋಷ್ಟು ಒಂಥರ. ಐದು ನಿಮಿಷ ಮಕ್ಕಳನ್ನ ಬೇರೆಯವ್ರು ಎತ್ಕೊಂಡ್ರೆ ಸಾಕು, ನಾವೊಂದು ಸ್ವಲ್ಪ ಬೇಗ ಪಟ ಪಟ ಮಾಡ್ಕೊಂಬಿಡೋಣ ಅಂತ ಅನಿಸುತ್ತೆ. ಸೊ ಮದುವೆಗೆ ಮುಂಚೆ ಲೈಫು ಈ ಲೈಫ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಫಸ್ಟೆಲ್ಲ ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆಲ್ಲ ಏನಾದರೂ ನಮಗೆ ಹೇಳಿದ್ರೆ ಸಾಕು, ಏ ಹೋಗಿ ಮಾಡ್ಕೊ ಅಂತ ಹೇಳ್ತಾಯಿದ್ವಿ. ಬಟ್ ಇವಾಗ ನಾವೇ ಮಾಡಬೇಕು ಅಂತ ಹೇಳಿದ್ರೆ ಅದ್ರದ್ದು ಏನು ಅವ್ರ ವ್ಯಾಲ್ಯೂ ಏನು ಅನ್ನೋದು ಈಗ ನಮಗೆ ಗೊತ್ತಾಗ್ತಾಯಿದೆ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ ನೋಡಿ, ನಿನ್ನೆ ನಾನು nose ring ಚೇಂಜ್ ಮಾಡಿದೆ. ಫಸ್ಟ್ ಇದ್ದಿದ್ದು ಆ್ಯಕ್ಚುಲಿ ಅದು ಮೆರೂನ್ ಸ್ಟೋನ್ದಿತ್ತು. ಇದು ಇದೇ ಥರದ್ದು ತೊಗೊಂಡಿದ್ದಿದ್ದು ಸೇಮೇ ನೋಡ್ತಿರ್ಬೋದು. ಬಟ್ ಅಂದರೆ ಅದು ಒಳಗಡೆನೆ ನಿನ್ನೆ ಒಂದು ಕಳೆದೋಗ್ಬಿಡ್ತು. ಸೊ ಹಾಗಾಗಿ ಇದು ಅದೇ ಥರದ್ದು ಮತ್ತೆ ತೊಗೊಂಡಿದ್ದೀನಿ. ಈಗ ಪಾತ್ರೆ ಎತ್ತಿಟ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಕಿಚನ್ ಫ್ರೀ ಆಗಿಬಿಡುತ್ತೆ. ಸೊ ಹಾಗಾಗಿ ಪಾತ್ರೆ ಎಲ್ಲ ಎತ್ತಿಟ್ಕೊಬಿಡೋಣ ಅಂತ ಎತ್ತಿಟ್ಕೊತಾ ಇದ್ದೀನಿ ಅಷ್ಟೇ ಗೈಸ್. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಆ್ಯಕ್ಚುಲಿ ಈಗಾಗಲೇ ನಿಮಗೆ ನನ್ನ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಸೊ ಮಕ್ಕಳ ಬಗ್ಗೆ ಈಗಲೂ ಈ ಥರನೂ ಮಾತಾಡೋಷ್ಟು ಕಚಡ ಜನ ಇರ್ತಾರ ಅಂತ ಅನಿಸ್ಬಿಟ್ಟಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸೊ ಅಲ್ಲಿ ಇಟ್ಬಿಟ್ಟು ಹಾಗೆ ಮಾತಾಡೋಣ.
ಸೊ ನಾನು ಯಾಕೆ ಆಗಲೇ ಆ ಥರ ಮಾತು ಹೇಳಿದೆ ಅಂತ ಹೇಳಿದ್ರೆ, ಯಾರನ್ನೂ ಅಷ್ಟು ಈಸಿಯಾಗಿ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ನಮ್ಮವರೇ ನಮಗೆ ಬೆನ್ನಲ್ಲಿ ಚೂರಿ ಹಾಕ್ತಾರೆ. ಅದರಲ್ಲೂ ಈ ರಿಲೇಷನ್ಸ್ ಅಂತ ಇರ್ತಾರೆ. ಸೊ ನಾನು ಎಲ್ಲರೂ ಅಂತ ಹೇಳೋಕ್ಕೋಗಲ್ಲ, ರಿಲೇಷನ್ಸಲ್ಲಿ ಕೆಲವರು ದಯವಿಟ್ಟು ಹೆಣ್ಮಕ್ಳು ಅಂತ ಆಡ್ಕೊಳೋದನ್ನು ನಿಲ್ಲಿಸಿ. ಹೆಣ್ಮಕ್ಳಾಗಿರೋರನ್ನ ಏನು ಮಾಡೋಕ್ಕಾಗುತ್ತೆ, ಯಾಕಂಗೆ ಆಡ್ಕೊತೀರ ಅನ್ನೋದೇ ನನಗಂತೂ ಗೊತ್ತಿಲ್ಲ. ಇತ್ತೀಚೆಗಂತೂ ತುಂಬ ಆಗ್ತಾಯಿದೆ. ನಾವು ಮಾಡೋದು ರೇಷನ್ ಅಕ್ಕಿಯನ್ನು. ಸೊ ಹಾಗಾಗಿ ಅದ್ರಲ್ಲಿ ಸ್ವಲ್ಪ ಕೊಳೆ ಜಾಸ್ತಿ ಇರುತ್ತೆ. ಸೊ ಅದೆಷ್ಟು ಕ್ಲೀನ್ ಮಾಡಿದ್ರು ಅದನ್ನು ಒಂದು ಎರಡು ಮೂರು ಸಲ ತೊಳೆದು ಹಾಕಿದ್ರೇ ಅದು ಚೆನ್ನಾಗಿ ಆಗೋದು. ಸೊ ಹಂಗಾಗಿ ಅಕ್ಕಿ ತೊಳಿತಾ ಇದ್ದೀನಿ ಗಾಯ್ಸ್. ಇದು ನನಗೆ ಜಾಸ್ತಿ ನನಗೆ ಇದು ಜಾಸ್ತಿ ಅನ್ವಯಿಸ್ಬಿಡುತ್ತೆ. ಯಾಕೆಂತ ಹೇಳಿದ್ರೆ ನಾವು ಕೂಡ ನಾಲ್ಕು ಜನನೂ ಹೆಣ್ಮಕ್ಳೇ. ಮುಂದೆ ಅಯ್ಯೋ ಬಿಡಮ್ಮ, ನಿನಗೇನು, ನಿನ್ನ ಮಕ್ಕಳು ಏನಾದರೂ ಮಾಡ್ತಾರೆ, ನಿನ್ನ ಮಕ್ಕಳು ಆ ಥರ ಅಲ್ಲ ಈ ಥರ ಅಲ್ಲ ಅಂತ ಹೇಳ್ತಾರೆ. ಹಿಂದೆಗಡೆ ಅದೇ ಮಕ್ಕಳ ಬಗ್ಗೆ ಅದೇ ತಾಯಿ ಬಗ್ಗೆ ಮಾತಾಡ್ತಾರೆ. ಯಾಕೆ ಈ ಥರ ಮಾತಾಡ್ತಾರೋ ಅಥವಾ ಅಷ್ಟು ವರ್ಸ್ಟಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಅಷ್ಟು ಕಚಡ ಜನ ಇದ್ದಾರ ಅಂತ ಅನಿಸುತ್ತೆ. ನಮ್ಮವರೇ ನನಗೇನೆ ಒಂಥರ ಕೊಂಕು ಕೊಂಕಾಗಿ ಮಾತಾಡ್ತಾ ಇರ್ತಾರೆ. ಇತ್ತೀಚೆಗೆ ನಾನು ಆಲ್ಮೋಸ್ಟ್ ಯಾರನ್ನೂ ಹಚ್ಕೊಳೋದೇ ಬಿಟ್ಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಮುಂದೆ ಮಾತಾಡ್ತಾರೆ, ಹಿಂದೆ ಚೆನ್ನಾಗಿರ್ತಾರೆ, ಮತ್ತು ಅವರೇ ಮಾತಾಡಿರ್ತಾರೆ, ಅಂಥವರೇ ನಮ್ಮ ಹತ್ರ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರ್ತಾರೆ ಗೈಸ್. ಯಾವ ಥರ ಅಂತ ಹೇಳಿದ್ರೆ ಏನಾದರೂ ಒಂದು ಅಮೌಂಟೇ ಆಗಿರ್ಬೋದು, ಅಥವಾ ಒಂದು ಎಮರ್ಜೆನ್ಸಿಗೆ ಇಲ್ಲಿ ಒಂದು ನಿಮಿಷ, ನಾನು ಆಗಲೇ ಹೇಳ್ದಂಗೆ ಬರೀ ಅಮೌಂಟು ಅಂತಲೇ ಅಲ್ಲ ಗೈಸ್, ಏನಾದರೂ ಅಂದರೆ ಹೆಲ್ಪ್ ಬೇಕು ಅಂತ ಹೇಳಿದ್ರು ಈಗ ನಮ್ಮ ಹತ್ರನೇ ಬರ್ತಾರೆ. ಅಂದರೆ ಲಕ್ಷ್ಮಿ ಏನಾದರೂ ಒಂದು ಅರ್ಜೆಂಟು ಅಮೌಂಟ್ ಇದೆಯಾ, ಇಲ್ಲಾಂದರೆ ಏನಾದರೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಲಕ್ಷ್ಮಿ ಅದೇನು ಮಾಡೋದು, ಅಥವಾ ನಮ್ಮ ಮನೆಯವ್ರನ್ನ ಕೇಳೋದು, ಅಥವಾ ಬೇರೆ ಏನಾದರೂ ಹೆಲ್ಪಿಂಗ್ ನೇಚರ್ ಕೇಳೋದು, ಈ ಥರ ಏನು ಬೇಕಂದ್ರೂ ನಮ್ಮ ಹತ್ರನೇ ಕೇಳ್ತಾರೆ, ನಮ್ಮನ್ನೇ ಮಾತಾಡ್ತಾರೆ. ಸೊ ನಂದು ಇವತ್ತಿನ ವ್ಲಾಗ್ ನೋಡಿದ್ರೆ ಆ್ಯಕ್ಚುಲಿ ಅರ್ಥ ಆಗೋರಿಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಬಟ್ ನಾನು ಇರೋದೇ ಹೇಳಿದ್ದೀನಿ, ಇಲ್ಲದೆ ಇರೋದೇನೂ ಹೇಳಿಲ್ಲ. ನಮ್ಮ ಹತ್ರನೇ ಹೆಲ್ಪ್ ತೊಗೊತಾರೆ, ಹೆಣ್ಮಕ್ಳು ಏನು ಮಾಡಿಬಿಡ್ತಾರೆ ಹಾಗೆ ಹಿಂಗೆ ಅಂತ. ಬಟ್ ಈಗ ನಾವೇ ಒಂದು ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿದಾಗ ಅದನ್ನು ಸಕ್ಸಸ್ ಮಾಡಿದ್ದೀವಿ ಅಂದ್ಕೊಂಡ್ರೆ ಹಿಂದೆ ಮುಂದೆಗಡೆ ಅಪ್ರಿಷಿಯನ್ಸ್ ಕೊಡ್ತಾ ಇರ್ತಾರೆ, ಓ ಚೆನ್ನಾಗಿ ಮಾಡಿದ್ದೀರಾ, ಆಲ್ the best ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಹಿಂದೆ ಅಯ್ಯೋ ಅವ್ರೇನು ಮಾಡಿದ್ದಾರೆ ಬಾ, ಅವ್ರು ದಬಾಕಿದಾರಾ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ಅದು ಯಾಕೆ ಈ ಥರ ಮಾತಾಡ್ತಾರೋ ನನಗಂತೂ ಗೊತ್ತಿಲ್ಲ.
ಆಮೇಲೆ ಇನ್ನೊಂದು ಸಲ ಯಾರಾದರೂ ಹೆಲ್ಪಿಂಗ್ ನೇಚರ್ ಮಾಡ್ತಿದ್ರೇ ಸಾಕು, ಹೊಟ್ಟೆ ಉರ್ಕೊಂಡು ಸಾಯ್ತಾರೆ. ಈಗ ನಮ್ಮ ಮನೇಲಿ ಯಾರಿರ್ತಾರೆ, ಈಗ ನಾನು ಒಬ್ಬಳೇ ಇರೋದ್ರಿಂದ ನನಗೆ ಯಾರಾಗಬೇಕು, ನನ್ನ ಗಂಡನೇ ಆಗಬೇಕು. ಅಂದರೆ ಏನಾದರೂ ಹೆಲ್ಪ್ ಮಾಡೋದಕ್ಕೆ ಬೇರೆ ಫೈನಾನ್ಷಿಯಲಿ ಎಲ್ಲದರಲ್ಲೂ ಪಾಪ ನಮ್ಮ ತಾಯಿ ಮನೇಲಿ ಅಕ್ಕ ತಂಗಿರು ಎಲ್ಲರೂ ಎಲ್ಲ ಥರದ್ರಲ್ಲೂ ಹೆಲ್ಪ್ ಮಾಡ್ತಾರೆ. ಆದರೆ ಮನೇಲಿದ್ದಾಗ ಏನಾದರೂ ಸಣ್ಣ ಪುಟ್ಟ ಕೆಲಸ ಆಗಬೇಕು ಅಂತ ಹೇಳಿದ್ರೆ, ಈಗ ನೋಡಿ ಸಿ ಸೆಕ್ಷನ್ ಆದವ್ರಿಗಂತೂ ಗೊತ್ತೇ ಇರುತ್ತೆ. ಅದರಲ್ಲೂ ಇಬ್ಬಿಬ್ಬರು ಸಣ್ಣ ಮಕ್ಳು ಇಟ್ಕೊಂಡು ಒಂದು ಮಗುನ ಸ್ಕೂಲಿಗೆ ಕಳಿಸೋದು, ಇನ್ನೊಂದು ಮಗುನ ನೋಡ್ಕೊಳೋದು, ಅಂಗಡಿಗೆ ಹೋಗೋದು, ಮನೆ ಹತ್ರನೂ ನೋಡ್ಕೊಳೋದು, ಇದೆಲ್ಲ ಎಂಟು ಗಂಟೆ ಅಷ್ಟರಲ್ಲೇ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ರಿಸ್ಕ್ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಏನಾದರೂ ಲೋಕಿ ಸಣ್ಣ ಪುಟ್ಟ ಹೆಲ್ಪ್ ಮನೇಲಿ ಮಾಡ್ತಿದ್ರೆ ಮಾತಾಡೋಷ್ಟು ಕಚಡ ಜನನೂ ಇದ್ದಾರೆ. ಅವ್ರ ಮನೇಲಿ ಏನೇನೋ ಮಾಡ್ತಿರ್ತಾರೆ, ನಮ್ಮ ಮನೇಲಿ ಸಣ್ಣ ಪುಟ್ಟದ್ದು ಮಾತಾಡಿದ್ರೇ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಸೊ ಫಸ್ಟು ಅವ್ರ ಮನೆ ದೋಸೆನೂ ತೂತಾಗಿರುತ್ತೆ ಅಂತ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ ನನಗೆ. ಅವ್ರ ಮನೇಲಿ ಸಾವಿರ ಪ್ರಾಬ್ಲಮ್ ಇದ್ದರೂ ಕಂಡವ್ರದ್ದು ಏನಿರುತ್ತೆ ಅಂತ ಹುಡುಕೋಷ್ಟು ವರ್ಸ್ಟ್ ಫೆಲೋ ಆಗಿಬಿಟ್ಟಿದ್ದಾರೆ ಇತ್ತೀಚೆಗೆ. ಅದಕ್ಕೆ ಅನಿಸುತ್ತೆ ನಮ್ಮ ದೇಶ ಮುಂದಕ್ಕೆ ಹೋಗ್ತಾ ಇಲ್ಲ ಇಂಥ ಜನ ಇರೋದ್ರಿಂದನೇ. ಫಸ್ಟು ಅದನ್ನು ತಲೆಯಿಂದ ತೆಗ್ದು ಹಾಕಿ. ನೀವು ಏನೇನೋ ಮಾಡ್ತೀರಾ ನಿಮ್ಮ ಹೆಂಡ್ತಿದಿರಿಗೆ, ಅಥವಾ ನೀವು ಏನೇನೋ ಕೆಲಸ ಮಾಡ್ತೀರಾ, ಅದನ್ನೆಲ್ಲ ಬಿಟ್ಟು ಏನೋ ಒಂದು ಮಕ್ಕಳನ್ನ ನೋಡ್ಕೊಳೋದು ಅಥವಾ ಮನೇಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡೋದನ್ನು ಆಡ್ಕೊಳಕ್ಕೆ ಬರಬೇಡಿ. ಯಾಕೆಂತ ಹೇಳಿದ್ರೆ ನಾವೇನು ಮಾಡ್ತಾಯಿದ್ದೀವಿ ಅನ್ನೋದು ನಾವು ಚೆನ್ನಾಗೇ ಇರ್ತೀವಿ, ಬಟ್ ನಾವು ಚೆನ್ನಾಗಿದ್ದ ನೋಡಿ ತಡೆಯೋಕ್ಕಾಗ್ದಿರ ಮಾತಾಡ್ತೀರಾ. ಪಾಪು ಎದ್ದ ಅನಿಸುತ್ತೆ ಗೈಸ್. ಋತ್ವಿಕ್ ಎದ್ಬಿಟ್ರಂತೂ ತುಂಬ ಡೇಂಜರ್ ಅನಿಸುತ್ತೆ. ಸೊ ಅವನ್ನ ಮಲಗಿಸಿದ್ದೀನಿ, ಇನ್ನೇನು ಅನ್ನ ಆಗೋಕ್ಕೂ ಕೂಡ ಬಂದಿದೆ. ನಾನು ಆಗಲೇ ಹೇಳ್ದಂಗೆ ಯಾಕೆ ನಮ್ಮ ದೇಶ ಉದ್ಧಾರ ಆಗ್ತಿಲ್ಲ ಅಂತ ಹೇಳಿದ್ರೆ ಇಷ್ಟು ವರ್ಸ್ಟ್ ಫೆಲೋಸ್ ಇರೋದ್ರಿಂದನೇ. ನಮ್ಮಲ್ಲೇ ಇದ್ಕೊಂಡು ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರಲ್ಲ, ಅಂಥವ್ರನ್ನ ಏನು ಅನ್ಬೇಕು ಅಂತ ಕಮೆಂಟ್ ಮಾಡಿ. ಜಾಸ್ತಿ ಬೆನ್ನಲ್ಲಿ ಚೂರಿ ಹಾಕಕ್ಕೆ ಹೋಗಬೇಡಿ. ನೀವು ಅಂದ್ಕೊಂಡಿರ್ಬೋದು ನೀವು ಯಾರಿಗೋ ಎತ್ಕೊಟ್ಬಿಟ್ಟಿದ್ದೀನಿ, ಯಾರಿಗೋ ಹೇಳಿದ್ದೀನಿ ಅಂತ, ಬಟ್ ಅವರು ನಮಗೆ ಬಂದು ಹೇಳಲ್ಲ ಅನ್ನೋದಕ್ಕೆ ಯಾವುದೇ ಥರದ್ದು ಅಯ್ಯೋ ನಂಬಿಕೆ ಇಟ್ಕೊಳಕ್ಕೆ ಹೋಗಬೇಡಿ ನೀವು. ನಾನು ಅವ್ರಿಗೆ ಹೇಳಿದ್ದೀನಿ ಅವ್ರು ಹೇಳಲ್ಲ ಅಂತ. ಈಗ ಹೆಂಗಿದೆ ಅಂದರೆ ಸಿಚುವೇಶನ್ನು ಜಾಸ್ತಿ ಎಡಗೈ ಬಲಗೈನ ನಂಬೋ ಥರನೇ ಇಲ್ಲ, ಅಷ್ಟು ಮುಂದಕ್ಕೆ ಹೋಗ್ಬಿಟ್ಟಿದೆ ಕಾಲ ನಮ್ಮದು. ಕಾಲ ಏನೋ ಮುಂದಕ್ಕೆ ಹೋಗ್ತಾ ಇದೆ, ಬಟ್ ಜನ ಸರಿ ಇಲ್ಲ, ಹಾಗಾಗಿ ಬೆಳವಣಿಗೆ ಆಗ್ತಿಲ್ಲ, ಮುಂದಕ್ಕೆ ಹೋಗ್ತಾ ಇದೆ ಅಷ್ಟೇ. ಹೇಳಿರೋರು ಬಂದು ನಮ್ಗೆ ಹೇಳ್ತಾರೆ ಅನ್ನೋದನ್ನು ನಾನು ಅವರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟೇ ಇರುತ್ತೆ ಅಂತಲೂ ನಾನು ನಂಬಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ಅವ್ರು ಹೇಳಿರೋದ್ರಲ್ಲಿ ಐವತ್ತು ಪರ್ಸೆಂಟ್ ಆದರೂ ಇದ್ದೇ ಇರುತ್ತೆ. ಬಟ್ ಹಂಗೆ ಹಂಗೆ ಅತಿಯಾಗಿ ಬುದ್ಧಿವಂತಿಕೆತನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅತಿಯಾದ ಬುದ್ಧಿವಂತಿಕೆ ತಂದರು, ಅತಿಯಾದ ನಾವೇ ಬುದ್ಧಿವಂತರು ಅಂತ ಹೇಳಿದ್ರೆ ನೆಕ್ಸ್ಟ್ ಯಾವುದ್ರಲ್ಲಾದರೂ ಒಂದು ಹಳ್ಳದಲ್ಲಿ ನೀವೇ ಬೀಳೋದು. ನಾನೇ ಎಲ್ಲ ಅಂತ ಅಂದ್ಕೊಂಡವ್ರು ಎಲ್ಲೆಲ್ಲೋ ಹೋಗಿದ್ದಾರೆ, ಇನ್ನು ನಮ್ಮಂಥ ಕುನ್ನಿಗಳೆಲ್ಲ ಇನ್ಯಾವ ಲೆಕ್ಕ. ನಾನು ನಾನು ಅಂತಂದ್ರೂ ಅಷ್ಟೇ, ನೀನು ನೀನು ಅಂದ್ರೂ ಅಷ್ಟೇ, ನಾನು ಹೋಗೋದು ಮಣ್ಣಿಗೇನೆ. ಆ ಮಣ್ಣಿಗೆ ಹೋಗೋದಕ್ಕೆ ಹೋಗೋವರೆಗೂ ಏನು ಬೇಕೋ ಜೀವನ ಮಾಡೋಕ್ಕೆ ಅಷ್ಟಿದ್ದರೆ ಸಾಕು. ಸೊ ಎಲ್ಲ ನಾನೇ ಇಲ್ಲಿರ್ತೀನಿ ಅಂದರೆ ಎಷ್ಟು ಎಲ್ಲರೂ ಮಣ್ಣಿಗೆ ಹೋದರೂ ನಾನೇ ಇಲ್ಲಿರ್ತೀನಿ ಅನ್ನೋದು ನಿಮ್ಮ ಮೂರ್ಖತನ ಅಷ್ಟೇ. ಜಾಸ್ತಿ ಬೆನ್ನಲ್ಲಿ ಚೂರಿ ಹಾಕಿ ಏನೋ ಕರ್ಕೊಂಡೋಗಿ fitting ಇಡೋ ಥರ ಚಾ ಮೆಂಟಾಲಿಟಿ ಇರುತ್ತಲ್ಲ ಅಂಥವ್ರಿಗೆ ನಂದು ಒಂದು ಮಾತು.
ನೀವು ಏನೇ ಮೆಂಟಾಲಿಟಿ ಹಾಕಿದ್ರು, ನಾವು ಉಪ್ಪೋ ಹುಳಿನೋ ಗಂಜಿನೋ ಕುಡಿದ್ರು ಒಂದು understanding ಲ್ಲಿ ಇದ್ದೀವಿ. ಸೊ ನಮ್ಮ ಲೈಫ್ ಹಂಗೆ ಹೋಗ್ತಾ ಇರುತ್ತೆ. ನಿಮ್ಮಂಥ ನಾಯಿಗಳು ಏನೇ ಬೊಗಳಿದ್ರು, ಏನೇ ಮೂಳೆ ಹಾಕಿದ್ರು ಅದು ತಿಂದು ಟೇಸ್ಟ್ ನೋಡಿ ನೆಕ್ಕಿ ಹೋಗೋವರೆಗೂ ಅಷ್ಟೇ. ಸೊ ನಾನು ನೆಕ್ಬಿಟ್ಟಿದ್ದೀನಿ, ಅದನ್ನು ಏನೂ ಮಾಡೋಕ್ಕಾಗಲ್ಲ ಅಂತೆಲ್ಲ ನೀವು ಅಂದ್ಕೊಳಕ್ಕೆ ಹೋಗ್ಬೇಡಿ. ನಾಯಿ ನೆಕ್ಕಿದ್ ನಾಯಿ ಕಚ್ಚಿದ್ರೇ ಇಂಜೆಕ್ಷನ್ ಹಾಕ್ಕೊಂಡು ಬದುಕೋ ಕಾಲ ಇದರಲ್ಲಿ. ನಾಯಿ ಬೊಗಳಿದ್ರೆ ದೇವ್ಲೋಕ ಹಾಳಾಗೋಗುತ್ತಾ? ಆಗಲ್ಲ. ಅತಿಯಾಗಿ fitting ಇಡೋದನ್ನು ಕಡಿಮೆ ಮಾಡಿ. ಬೇರೆಯವ್ರ ಜಗಳ ಆದರೆ ಸಾಧ್ಯ ಆದರೆ ಕಡಿಮೆ ಮಾಡೋಕ್ಕೆ ನೋಡಿ, ಆಗಲಿಲ್ವಾ ಅದಕ್ಕೆ ತುಪ್ಪ ಸುರಿದು. ಅನ್ನ ಆಲ್ರೆಡಿ ಹಾಗೆ ಹೋಯಿತು. ನಿಮ್ಮಂಥವ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಅದೆಷ್ಟೊತ್ತಾದರೂ ಸಾಲೋದೇ ಇಲ್ಲ. ಸೊ ಅಂದರೆ ಥಿಂಕ್ ಮಾಡಿ, ನಿಮ್ಮಂಥವ್ರ ಬಗ್ಗೆ ಮಾತಾಡೋಷ್ಟರಲ್ಲಿ ಅನ್ನನೇ ಬೆಂದು ಆಗೋಗಿದೆ. ಯಾಕಿನ್ನ ಈ ಥರ ನಾಯಿಗಳ ಬಗ್ಗೆ ಮಾತಾಡ. ಮತ್ತೆ ಋತ್ವಿಕ್ನ ಮಲಗಿಸಿ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಅನ್ನ ಕೂಡ ಮಾಡಿ ಆಫ್ ಮಾಡಿದ್ದೀನಿ. ಅಂದರೆ ಮಿನಿಮಮ್ ಕುಕ್ಕರಲ್ಲಿ ಅನ್ನ ಆಗೋಕ್ಕೆ ಹದಿನೈದು ನಿಮಿಷ ಹಿಡಿಯುತ್ತೆ. ನಿಮ್ಮಂಥವ್ರ ಬಗ್ಗೆ ಮಾತಾಡ್ತಿದ್ರೆ ವೇಸ್ಟು. ಹದಿನೈದು ನಿಮಿಷನೂ ಆಗೋಗಿದೆ ಅಂತ ಹೇಳಿದ್ರೆ ನೀವು ಇನ್ನೆಷ್ಟಿದ್ದೀರ? ಸೊ ನಾನು ಹೇಳೋಕ್ಕೆ ಇಷ್ಟಪಡೋದಿಷ್ಟೇ, ಇನ್ನೊಬ್ಬರು ಮನೇಲಿ ತಂದಿಟ್ಟು ತಮಾಷೆ ನೋಡೋಕ್ಕೆ ಹೋಗಬೇಡಿ. ನೀವೇನೇ ತಂದಿಟ್ಟರು ಸೊ ಭಗವಂತ ನಮಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಜಡ್ಜ್ ಮಾಡೋಷ್ಟು ಕೆಪಾಸಿಟಿ ಕೊಟ್ಟಿದ್ದಾನೆ. ರಾಯರು ನಮ್ಮ ಜೊತೆ ಇದ್ದಾರೆ. ನೀವು ಯಾರು ಏನೇ ಮಾಡಿದ್ರೂ ಆಡ್ಸೋನು ಮೇಲಿರ್ತಾನೆ, ಆಡೋರಷ್ಟೇ ನಾವು. ನಾನು ಆಡಿಸ್ತೀನಿ ಅಂತ ಬದುಕೋದ್ರಲ್ಲಿ ನೀವು ಮೂರ್ಖರು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಮಂಥ ಮೂರ್ಖರು ಇರೋವರೆಗೂ ನಿಮ್ಮ ಬಾಳೆ ಯಾವ ಥರ ಇರುತ್ತೆ ಗೊತ್ತಾ? ಆರು ಕೇಳಲ್ಲ ಮೂರು ಇಳಿಯಲ್ಲ, ಆ ಥರ ಇರ್ತೀರ. ನಿಮ್ಮ ಬಾಳು ಬಾಳು ಅಲ್ಲಿಗೆ ಕೂಳು ಅಲ್ಲಿಗೆ ಅನ್ನೋ ಥರ ಇರ್ತೀರ. ಸೊ ಒಂದು ಕಾಲದಲ್ಲಿ ಅನ್ನ ಇಲ್ದಾಗಲೇ ಯಾರ ಮನೆ ಬಾಗಿಲಿಗೂ ಹೋಗಿಲ್ಲ. ಇವತ್ತು ಭಗವಂತ ನನಗೆ ಅನ್ನ ತಿನ್ನೋಷ್ಟು ಶಕ್ತಿ ಕೊಟ್ಟಿದ್ದಾನೆ. ಸೊ ಅನ್ನ ಇಟ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಅನ್ನಕ್ಕೆ ಬರ್ತೀನಿ ಅಂತ ಮಾತ್ರ ಯೋಚನೆ ಮಾಡಬೇಡಿ. ಸೊ ನಾನು ಹೇಳಿದ್ದು ಅರ್ಥ ಆಗೋರಿಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತಿನ ಬ್ಲಾಗಲ್ಲಿ ನಾನು ಏನಾದರೂ ನನ್ನ ಸಬ್ಸ್ಕ್ರೈಬರ್ಗೆ ಬೇಜಾರಾಗೋ ಥರ ಮಾತಾಡಿದರೆ ಸಾರಿ ಕೇಳ್ತೀನಿ. ಹಾಗೆ ನಾನು ಮಾತಾಡಿರೋದು ತಪ್ಪಲ್ಲ ಅಂತ ನನಗನ್ಸಿದೆ, ಬಟ್ ಬೇರೆಯವ್ರಿಗೆ ಏನಾದರೂ ಹರ್ಟ್ ಆಗಿದ್ದರೆ ಅದು ಸಾರಿ ಕೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ thanks. Daily ಹೇಳ್ತಾ ಇರ್ತೀನಿ, ಇವತ್ತು ಹೇಳ್ತಾ ಇದ್ದೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಸಿಗ್ತೀನಿ ನಿಮಗೆ ಇನ್ನೊಂದು ಸ್ಪೆಷಲ್ ಬ್ಲಾಗಲ್ಲಿ. Thank you.